ಇಷ್ಟೊಂದು ಧರ್ಮಗಳು ಇವೆಲ್ಲ ಇರುವಂಥ ಕಾಲದೊಳಗಡೆ ಇನ್ನೊಂದು ಎಕ್ಸ್ಟ್ರಾ ಧರ್ಮದ ಅಗತ್ಯ ಇದೆಯಾ? ಈ ಥರದ ಕೆಲವು ಪ್ರಶ್ನೆಗಳಿದ್ದಾವೆ. ಆದರೆ ನೋಡಿ, ನಮ್ಮಲ್ಲಿ ಏನಾಗಿದೆ ಅಂತಂದರೆ, ನಮ್ಮ ದಲಿತ ಬಂಧುಗಳಿಗೆ ಬಾಬಾ ಸಾಹೇಬ್ ಅವರ ಕಾರಣದಿಂದಾಗಿ ಮತ್ತು ಬುದ್ಧನ ಪ್ರೇರಣೆಯಿಂದಾಗಿ ತುಂಬ ಎಂಬತ್ತು ಪರ್ಸೆಂಟ್ ದಲಿತ ಬಂಧುಗಳು ಬುದ್ಧನನ್ನು ಅನುಸರಣೆ ಮಾಡ್ತಾ ಇದ್ದಾರೆ. ಆಮೇಲೆ ಲಿಂಗಾಯತರಿಗೆ ಕನ್ನಡದ್ದೇ ಇನ್ನೊಂದು ಧರ್ಮ ಆದ ಲಿಂಗಾಯತ ಧರ್ಮ ಇದೆ, ಅವರಲ್ಲಿ ಒಂದು ಬಸವ ಪ್ರಜ್ಞೆ ಇದೆ. ಆದರೆ ಉಳಿದ ಒ ಬಿ ಸಿಗಳು ಯಾರು ಇಲ್ಲಿ ಒಕ್ಕಲಿಗರಿರ್ಬೋದು, ಕುರುಬರಿರ್ಬೋದು, ಬೇಡ್ರಿರ್ಬೋದು, ಬೆಸ್ತರಿರ್ಬೋದು, ಈಡಿಗರು, ಮಡಿವಾಳರು, ಈ ಥರ ತೀರಾ ಅಲ್ಪಸಂಖ್ಯಾತ ಜಾತಿ ಜನಾಂಗಗಳಿಗೆ ಸೇರಿದಂಥವರು, ಆಮೇಲೆ ದಮನಿತ ಸಮುದಾಯಗಳಿಗೆ ಸೇರಿದಂಥವರಿಗೆ ಯಾವುದೇ ಒಂದು ಧಾರ್ಮಿಕವಾದಂಥ ಹಿನ್ನೆಲೆ ಇಲ್ಲ. ಕುರುಬರು ಇತ್ತೀಚೆಗೆ ಕನಕದಾಸರನ್ನ ಇಟ್ಕೊಂಡು ಕೆಲವು ಆಲೋಚನೆಗಳನ್ನು ಬೆಳೆಸ್ಕೊಳ್ತಾ ಇರೋದನ್ನ ನಾವು ನೋಡಿದೀವಿ, ಬಹಳ ಸಂತೋಷ. ಆದರೆ ಅವರಿಗೊಂದು ಧಾರ್ಮಿಕ ಆಲೋಚನೆ ಇಲ್ಲ. ಯಾವುದೋ ಇನ್ನೊಂದು ಧರ್ಮವನ್ನ ಅವರು ಆಶ್ರಯಿಸಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಒದಗಿಬಿಟ್ಟಿದೆ. ಅದು ನಮ್ಮದಲ್ಲದ ಧರ್ಮ. ಆ ಧರ್ಮದ ಹಿಂದೆ ಹೋದ್ರೆ ಏನಾಗುತ್ತೆ, ಒಂದು ವರ್ಗಕ್ಕೆ ಮಾತ್ರ ಲಾಭ, ಅದು ಉಳಿದವ ಯಾರಿಗೂ ಅಲ್ಲ. ನಮಗೆ ಗೊತ್ತಿದೆ, ಸಾವಿರಾರು ವರ್ಷಗಳಿಂದ ಆ ಧರ್ಮ ಈ ದೇಶದ ದಲಿತರು, ಶೂದ್ರರು ಮತ್ತು ಮಹಿಳೆಯರನ್ನ ಯಾವ ಸ್ಥಿತಿಯಲ್ಲಿ ಇಟ್ಟಿತ್ತು. ಕಳೆದ ಎಪ್ಪತ್ತೈದು ವರ್ಷಗಳಿಂದ ಪ್ರಜಾಪ್ರಭುತ್ವ ಸಂವಿಧಾನದ ಕಾರಣಕ್ಕಾಗಿ ನಾವೆಲ್ಲ ಸ್ವಲ್ಪ ಈಗ ಉಸಿರಾಡ್ತಿದ್ದೀವಿ. ನಮಗೆ ಸಿಕ್ಕಿರುವ ಈ ಸ್ವಾತಂತ್ರ್ಯ, ಸಮಾನತೆ, ಗೌರವ ಇದೆಲ್ಲ ಇದೆಯಲ್ಲ, ಇದನ್ನ ಕಿತ್ಕೊಳ್ಳೋ ಸಲುವಾಗಿಯೇ ಅವರು ಯಾವುದೋ ಒಂದು ಧರ್ಮದ ಹೆಸರನ್ನು ಹೇಳಿ ದೇವರು, ಸಂಪ್ರದಾಯ, ಈ ಥರದ ಮತಮೌಢ್ಯಗಳಿಂದ ನಮ್ಮ ಜನರನ್ನ ಹಾದಿ ತಪ್ಪಿಸ್ತಾ ಇದ್ದಾರೆ. ಇದಕ್ಕೆ ಪರಿಹಾರ ಏನು ಅಂತಂದ್ರೆ,
ಮನುಜ ಮತ ಅದು ವಿಶ್ವ ಪಥ, ಪಥ ಅಂದರೆ ದಾರಿ. ಹೀಗೆ ನಾವು ವಿಶ್ವ ಪಥದತ್ತ ಮುನ್ನಡೀತಾ ವಿಶ್ವ ಮಾನವರಾಗಬೇಕು ಅನ್ನುವಂಥದ್ದು. ಅಂದರೆ ನಮ್ಮ ಹುಟ್ಟು ಪೂರ್ಣತೆಯಲ್ಲಿ ಇರುತ್ತೆ. ಅದು ಸಮಾಜದ ಒಳಗಡೆ ಹೋಗ್ತಾ ಹೋಗ್ತಾ ಅದು ನಾವು ಇಲ್ಲಿರುವಂತಹ ಸಾಮಾಜಿಕ ಕಟ್ಟುಪಾಡುಗಳಿಂದ ಮತ್ತೆ ಅದೇ ನಾವು ಶೂನ್ಯ ರೀತಿಗೆ ಹೋಗ್ತೀವಿ, ಅಂದರೆ ಸೊನ್ನೆಗೆ ಹೋಗ್ತೀವಿ. ಹಾಗಾಗಿ ಕುವೆಂಪು ಅವರು ಹೇಳ್ಕೊಟ್ಟಂತಹ ಊರ್ಧ್ವಮುಖಿಯತ್ತ ಸಾಗುವಂತಹ ಪ್ರಕ್ರಿಯೆ ಏನಿದೆ, ನಮ್ಮ ಬದುಕಿನ ಮಾನವೀಯ ಮೌಲ್ಯಗಳು ಮತ್ತು ಆದರ್ಶಗಳ ನಡುವೆ ಅವರು ಹೇಳ್ಕೊಟ್ಟಂತಹ, ಅಂದರೆ ಕುವೆಂಪು ಅವರು ಕರೆ ಕೊಟ್ಟಂತಹ ಈ ಎಲ್ಲ ಮಾನವೀಯ ಮೌಲ್ಯಗಳನ್ನು ಜೊತೆಗೆ ಇಟ್ಕೊಳ್ತಾ ನಾವು ವಿಶ್ವ ಮಾನವರ ಆಗಬೇಕು ಅಥವಾ ವಿಶ್ವ ಮಾನವರಡಿಗೆ ಹೋಗಬೇಕು ಅನ್ನೋದು ಈ ಒಂದು ಪ್ರಕ್ರಿಯೆ ಏನಿದೆ, ಇದೇ ಊರ್ಧ್ವಮುಖಿ ಪ್ರಕ್ರಿಯೆ. ಇಂತಹ ಅಧೋಮುಖಿಯಿಂದ ನಾವು ಊರ್ಧ್ವಮುಖಿಯಡೆಗೆ ಹೋಗುವಂತಹ ಈ ಒಂದು ಪ್ರಕ್ರಿಯೆ ಏನಿದೆ, ಇದೇ ವಿಶ್ವಮಾನವ ಆಗುವಂತಹ ಒಂದು ಪ್ರಕ್ರಿಯೆ. ಇಂತಹ ಒಂದು ಪ್ರಕ್ರಿಯೆಯಲ್ಲಿ ನಾವು ಶೂನ್ಯದಿಂದನೇ ಪ್ರಾರಂಭ ಮಾಡೋಣ.
ಪ್ರಾರಂಭ ಮಾಡ್ತಾ ಮಾಡ್ತಾ ನಾವು ವಿಶ್ವ ಮಾನವ ಪ್ರಜ್ಞೆಯತ್ತ ನಡೀತಾ ಈ ಧರ್ಮದ ಬದುಕಿನೊಳಗೆ ನಾವು ಒಂದಾಗೋಣ ಅನ್ನುವಂತಹ ಒಂದು ಪ್ರಜ್ಞೆಯಿಂದ ನಾವು ಅರಿವಿನಿಂದ ನಾವೆಲ್ಲರೂ ಮುನ್ನುಗ್ತಾ ಇದ್ದೀವಿ.
ಯಾಕೆ ವಿಶ್ವಮಾನವ ಧರ್ಮ ಬರ್ಸ್ತಾ ಇದ್ದೀವಿ? ಧರ್ಮದ ಕಾಲಂನಲ್ಲಿ ಯಾರು ಕೂಡ ಮೀಸಲಾತಿಯನ್ನು ಕೊಡ್ತಾ ಇಲ್ಲ. ಈ ದೇಶದಲ್ಲಿ ಮೀಸಲಾತಿ ಇಲ್ಲ. ನಾವು ಈ ಧರ್ಮದ ಧರ್ಮಗಳ ಮಧ್ಯದಲ್ಲಿ ಒಡಲಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಬಸವಣ್ಣವರು, ಬುದ್ಧ, ಅಂಬೇಡ್ಕರ್ ಅವರು, ಗಾಂಧೀಜಿಯವರು ಎಲ್ಲರೂ ಸಾರಿದೆ ಒಂದು ವಿಶ್ವಮಾನವ ಸಮಾನತೆ ಧರ್ಮ, ವಿಶ್ವಮಾನವ ಧರ್ಮ. ನಾವೆಲ್ಲ ಆ ದಿಕ್ಕಿನಲ್ಲಿ ನಾವೆಲ್ಲ ಹೋಗ್ಬೇಕು ಅಂತೇಳಿ ತೀರ್ಮಾನ ಕೊಂಡು ಇವತ್ತು ವಿಶ್ವಮಾನವ ಧರ್ಮನ ಬರ್ಸ್ತಾ ಇದ್ದೀವಿ. ಜಾತಿ, ರಾಜ್ಯದ ಜಾತಿ ಸಮೀಕ್ಷೆಯ ಸಂದರ್ಭದಲ್ಲಿ ಈಗಾಗಲೇ ಸುಮಾರು ಒಂದು ಐನೂರು ಜನ ಅಂತಿದ್ರೆ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಒಂದು ಸಾವಿರಕ್ಕೂ ಹೆಚ್ಚು ಜನ ವಿಶ್ವಮಾನವದ ಧರ್ಮವನ್ನು ಬರೆಸುವಂತ ಒಂದು ದಾಖಲಾತಿಯನ್ನ ಮಾಡಿದ್ದಾರೆ. ಮುಂಬರುವ ರಾಷ್ಟ್ರ ಜಾತಿ ಸಮೀಕ್ಷೆಯಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಮ ಹೆಚ್ಚಿನ ಈ ನಾಗರಿಕ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ ವಿಶ್ವಮಾನವ ಧರ್ಮದ ಬರ್ಸ್ಬೇಕು ಅಂತ. ಏಕೆ ವಿಶ್ವಮಾನವ ಧರ್ಮ ಬರ್ಸ್ಬೇಕು? ರಾಷ್ಟ್ರಕವಿ ಕುವೆಂಪು ಅವರು ಇವತ್ತು ಏನ್ ಹೇಳಿದ್ದಾರೆ, ನಮಗೆ ಸಮಾನತೆಯ ಮನುಜ ಮತ ವಿಶ್ವಪಥ ಅಂತಕ್ಕಂಥ ಏನು ಸಾರಿದ್ದಾರೆ, ಅದನ್ನ ಇಟ್ಕೊಂಡು ನಾವು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಗುರುಗಳಾದಂತ ನಾಗಾನಂದನಾಥ ಸ್ವಾಮೀಜಿಯವರ ರಾಮಕೃಷ್ಣ ಆಶ್ರಮದಲ್ಲಿ ಮೊದಲನೇ ಅಧಿವೇಶನವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆನೂ ಕೂಡ ನಾವು ಈಗಾಗಲೇ ಒಂದು ಐದಾರು ಬಾರಿ, ಒಂದು ಐದಾರು ವರ್ಷಗಳಿಂದಲೂ ಕೂಡ ನಾವು ವಿಶ್ವಮಾನವ ಧರ್ಮ ಬರ್ಸ್ಲೇ ಮಾಡಬೇಕು ಅಂತ ಹೇಳಿ ನಮ್ಮ ಮುಕುಂದರಾಜ್ ಅವರು, ನಮ್ಮ ಡಾಕ್ಟರ್ ರವೀಂದ್ರ ಅಂತ ನಮ್ಮ ವಕೀಲ ಪರಿಷತ್ ಅಧ್ಯಕ್ಷರು ಕೂಡ ಆಗಿದ್ರು, ಅವರು ಕೂಡ ಅವರೆಲ್ಲರೂ ಕೂಡ ಸೇರಿ ನಾವೆಲ್ಲ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ನಾವು ಅಧಿವೇಶನಕ್ಕೆ ತಮ್ಮೆಲ್ಲರ ಸಹಕಾರ ಮುಖ್ಯ. ಆ ದೃಷ್ಟಿನಲ್ಲಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ತಾವೆಲ್ಲರೂ ಕೂಡ ಇದಕ್ಕೆ ಸಹಕರಿಸಬೇಕು ಅಂತ ಹೇಳಿ.
ಏನು ನಾವು ವಿಶ್ವಕವಿ ಕುವೆಂಪು ಏನು ಹೇಳಿದ್ರು? ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ. ಇಂಥ ಒಂದು ಸೌಂದರ್ಯವಾದಂಥ ಈ ಪೃಥ್ವಿಯ ಮೇಲೆ ಸಹೋದರತ್ವದ ಬದುಕನ್ನು ಕಾಣುವ ಬದಲು ಸಂಘರ್ಷದ ವಾತಾವರಣದಲ್ಲಿ ಮನುಕುಲವು ಇನ್ನೆಷ್ಟು ದಿವಸಗಳಲ್ಲಿ ಏನಾಗುತ್ತೋ ಎಂಬ ನೋವನ್ನು ಜಗತ್ತಿಗೆ ಬಿತ್ತುತ್ತಿರುವಂತಹ ಈ ಕಾಲಘಟ್ಟದಲ್ಲಿ ನಾವು ಕಂಡುಕೊಳ್ಬೇಕಾದ್ದೇನು? ನನ್ನ ಪಂಥವೇ ಶ್ರೇಷ್ಠ, ನನ್ನ ಪಂಥವೇ ಶ್ರೇಷ್ಠ, ನಾನೇ ಈ ವಿಭೂತಿ ಪುರುಷ, ನಾನೇ ಇನ್ನೇನು ಅಂದ್ಕೊಂಡು ಯಾರು ಜಗತ್ತಿನ ಸರ್ವಜನಾಂಗವನ್ನು ಒಂದುಗೂಡಿಸುವಂಥ ತತ್ವಗಳನ್ನು ಕೊಟ್ಟರೋ ಅವರನ್ನು ಹಿಂದೆ ಸರಿಸಿ, ಬುದ್ಧ ಇರಬಹುದು, ಬಸವಣ್ಣ ಇರಬಹುದು, ಅಂಬೇಡ್ಕರ್ ಇರಬಹುದು, ಗಾಂಧಿ ಇರಬಹುದು, ಎಲ್ಲರನ್ನ, ಅದೇ ಕೇರಳದಲ್ಲಿ ನಾರಾಯಣ ಗುರು ನಿನ್ನ ಕನ್ನಡಿಯ ಮುಂದೆ ನಿಲ್ಲಿಸಿ ನಿನ್ನ ಸೌಂದರ್ಯವನ್ನು ನೋಡಿಕೋ, ಅಲ್ಲೇ ನಿನ್ನ ದೇವರಿದ್ದಾರೆ ಎಂಬ ಸ ಆದರ್ಶವನ್ನ ಹೇಳಿದಂತ ಇಲ್ಲಿ ಯಾವುದೇ ಕಚೇರಿಗೆ ಹೋಗ್ಬೇಕಾದ್ರೆ ನಾವು ಏನು ಕೊಡ್ತೀವಿ? ಹೆಬ್ಬೆರಳು ಕೊಡ್ತೀವಿ. ಇದು ಪೃಥ್ವಿಯ ಗುಣ, ಇದು ಅಗ್ನಿಯ ಗುಣ. ಕೋಪ ಬಂದಾಗ ಏ ಅಂತ ಹೇಳ್ತದೆ. ಅಗ್ನಿಯ ಗುಣ, ಇದು ಆಕಾಶ ತತ್ವ, ಇದು ವಾಯು ತತ್ವ, ಈ ವರುಣ ತತ್ವ. ಈ ಒಂದು ಹೆಬ್ಬೆರಳು ಮತ್ತು ಈ ನಾಲ್ಕು ಪುರುಷಧಾತುಗಳಿಂದ ಬಂಧಿಸಲ್ಪಟ್ಟಿರುವುದೇ ಈ ಮುಷ್ಟಿ. ಈ ಮುಷ್ಟಿ ಒಳಗಡೆ ಎಲ್ಲ ಸಮಷ್ಟಿ. ಈ ಮುಷ್ಟಿ ಯಾವಾಗ ಎಲ್ಲಿ ಸಡಲಗೊಳ್ಳುತ್ತೋ ಆಗ ಮನುಷ್ಯ ಒಬ್ಬನಿಗೆ ನಷ್ಟವಿಲ್ಲ, ಈ ಭೂಮಿಯ ಮೇಲೆ ಇರುವ ಎಲ್ಲ ಜೀವರಾಶಿಗಳ ಬದುಕಿನಲ್ಲಿ ಏನೋ ಒಂದು ರೀತಿಯಾದಂಥ ಒಂದು ಒಂದು ವಿಷಾದನೀಯ ಸನ್ನಿವೇಶಕ್ಕೆ ಕಾರಣವಾಗ್ತಕ್ಕಂಥ ದಿನಗಳನ್ನು ನಾವು ಮುಂದೆ ನೋಡಬೇಕೆ? ಅಥವಾ ಈಗ ಹುಟ್ಟುವಂಥ ಪೀಳಿಗೆಗೆ ಇನ್ನೂ ನೂರಾರು ವರ್ಷಗಳ ಕಾಲ ಈ ಭೂಮಿಯ ಬದುಕನ್ನು ಸುಂದರಗೊಳಿಸಿ ಹೋಗಬೇಕೆ ಎಂಬ ಒಂದು ಸಂದಿಗ್ಧದಲ್ಲಿ ಈ ಮನಸ್ಸು ಕಾಡ್ತಾ ಇದೆ. ಆದರೆ ನಾವು ಬಹಳ ವರ್ಷಗಳಿಂದ ಕುವೆಂಪು ಜೀವಿತ ಕಾಲದಿಂದಲೂ ನಾವು ಹುಟ್ಟು ಹಬ್ಬವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೋ. ಆದರೆ ಕಾಂತರಾಜು ಆಯೋಗದ ಸನ್ನಿವೇಶದಲ್ಲಿ ಒಬ್ಬ ಶಿಕ್ಷಕ ಸಣ್ಣಯ್ಯ ಅಂತಕ್ಕಂಥವನು ನನ್ನನ್ನು ಬಂದು ಕೇಳಿದಾಗ, ಜಾ ಧರ್ಮದ ಕಾಲಂ ಬರೀಬೇಕು ಅಂದಾಗ ನಾನು ಆಗ ಅವ್ರಿಗೆ, ಇಲ್ಲ, ನನಗೆ ಯಾವುದು ಬರಿಬೇಡಿ, ಬರೆದ್ರೆ ವಿಶ್ವಮಾನವ ಬರೀರಿ ಎಂದೆ. ಆದರೆ ಈಗ ಮೊನ್ನ ಗಣತಿಯಲ್ಲಿ ಎಲ್ಲೋ ನೋಡಿ, ಇಂಥ ಮನಸ್ಸುಗಳು ಮೊಬೈಲ್ಗಳಲ್ಲಿ ಬಿತ್ತರಿಸಿದ ಸುದ್ದಿ, ಎಷ್ಟೋ ಹೊಸ ಮನಸ್ಸುಗಳು ಅಲ್ಲಿ ಬಂದು ಸಂಕೋಚದಿಂದ ಇದ್ದಂಥವರಿಗೆ ಒಂದು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟವರು ಇವರು. ಆಗ ಅವರಿಗೆ ಒಂದು ಧೈರ್ಯ ಬಂತು, ವಿಶ್ವಮಾನವ ಧರ್ಮದ ಸೆಳೆತಕ್ಕೆ ಒಳಗಾದರು. ಅವರೆಲ್ಲರೂ ಧರ್ಮ ಅನ್ನುವಾಗ ವಿಶ್ವಮಾನವ ಧರ್ಮವನ್ನು ಬರ್ಸ್ಕೊಂಡ್ರು.
ಧರ್ಮ ಅಂದರೆ ಯಾವುದೋ ಒಂದು ಆಚಾರ ವಿಚಾರ ಇದಲ್ಲ. ಧರ್ಮ ಅಂದರೆ ಮನುಷ್ಯನ ನಡವಳಿಕೆ, ನಾವು ಹೇಗೆ ಬದುಕಬೇಕು, ನಮ್ಮ ಜೊತೆಗಿನ ಸಹಜೀವಿಗಳ ಜೊತೆಯಲ್ಲಿ ಹೇಗೆ ವರ್ತಿಸಬೇಕು ಅನ್ನೋದನ್ನ ಮನುಷ್ಯನಿಗೆ ಅವನ ನಡವಳಿಕೆಯನ್ನು ತಿಳಿಸುವಂಥದ್ದೇ ನಿಜವಾದ ಧರ್ಮ. ಆ ಥರದ ಅನೇಕ ಸಂಗತಿಗಳನ್ನ ಕುವೆಂಪು ಅವರ ಕೃತಿಗಳ ಮೂಲಕ ನಾವು ತಿಳಿಯೋಕೆ ಸಾಧ್ಯ ಇದೆ. ಅವರು ಅದಕ್ಕೆ ತಮ್ಮ ಕೊನೆಯ ಕಾಲದಲ್ಲಿ ಅನಿಕೇತನ ಗೀತೆಯನ್ನು ಬರೆದರು ಮತ್ತು ವಿಶ್ವಮಾನವ ಧರ್ಮದ ಪ್ರಕಾರ ಮದುವೆಗಳು ಹೇಗಾಗಬೇಕು ಅನ್ನುವಂಥದ್ದನ್ನ ಹೇಳಿದ್ರು ಮತ್ತು ವಿಶ್ವಮಾನವ ಧರ್ಮದ ತಾತ್ವಿಕತೆಯನ್ನ ರೂಪಿಸಿಕೊಟ್ರು. ಆದರೆ ಅವರ ನಂತರದ ತರುವಾಯದ ನಮ್ಮ ಲೇಖಕರಾಗಲಿ ಅಥವಾ ಕುವೆಂಪು ಅವರ ಶಿಷ್ಯವರ್ಗ ಆಗಲಿ ಅದ್ರ ಬಗ್ಗೆ ಹೆಚ್ಚು ಯೋಚನೆ ಮಾಡಕ್ಕೆ ಹೋಗಲಿಲ್ಲ. ಬಹುಶಃ ಏನಾದರೂ ಆಗ್ಲಿಂದಲೂ ಈ ಎಲ್ಲ ಪ್ರಯತ್ನಗಳು ಆಗಿದ್ರೆ ಇಷ್ಟೊತ್ತಿಗೆ ವಿಶ್ವಮಾನವ ಧರ್ಮ ಅನ್ನುವಂಥದ್ದು ಒಂದು ಚಾಲ್ತಿಗೆ ಬರೋದು. ಆ ಕಾರಣಕ್ಕಾಗಿ ನಾವು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ವಿಶ್ವಮಾನವ ಧರ್ಮದ ಮೊದಲ ಮಹಾಧಿವೇಶನವನ್ನ ಯಾಚೇನಹಳ್ಳಿಯಲ್ಲಿ ಮಾಡ್ತಾ ಇದ್ದೀವಿ. ಯಾಚೇನಹಳ್ಳಿಯಲ್ಲಿ ನಾಗಾನಂದ ಗುರುಗಳು ಏನು ಸಭಾಭವನ ಮಾಡಿದ್ದಾರೆ, ಅಲ್ಲಿ ಅಲ್ಲಿ ಊಟದ ವ್ಯವಸ್ಥೆ ಅದೆಲ್ಲ ಗುರುಗಳು ಮಾಡ್ತಾ ಇದ್ದಾರೆ. ನಾವು ಕರ್ನಾಟಕದ ಮೂಲೆ ಮೂಲೆಗಳಿಂದ ಯಾರಿಗೆ ಆಸಕ್ತಿ ಇದೆಯೋ, ಯಾರಿಗೂ ನಾವು ಒತ್ತಾಯ ಮಾಡ್ತಾ ಇಲ್ಲ, ಎಲ್ಲರನ್ನೂ ವಿನಂತಿ ಮಾಡ್ತಾ ಇದೀವಿ. ಯಾರಿಗೆ ಆಸಕ್ತಿ ಇದೆಯೋ ಅವ್ರು ಬಂದು ಆ ಮಹಾಧಿವೇಶನದಲ್ಲಿ ಭಾಗವಹಿಸಬೇಕು ಮತ್ತು ಅಲ್ಲಿ ನಡೆಯುವ ಚಟುವಟಿಕೆಗಳನ್ನು ಗಮನಿಸಬೇಕು ಮತ್ತು ಹೊಸ ವಿವೇಕದ ಕಡೆಗೆ ನಾವು ನಡಿಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಉದ್ದೇಶ ಆಗಿದೆ.